ಇವತ್ತು ನನ್ನ ಜೊತೆ ಇರೋದು ಅಲ್ಟ್ರಾವೈಲೆಟ್ನ X47 cross over ಅನ್ನೋಂಥ ಒಂದು ಬೈಕ್. ಇದು ಆ್ಯಕ್ಚುಲಿ ನಮಗೆ ಒಂದು ವೀಕೆಂಡ್ ಫನ್ನಿಗೂ ತೊಗೊಂಡು ಹೋಗ್ಬೋದು, ಒಂದು ADV ಥರನೂ ಯೂಸ್ ಮಾಡ್ಕೊಬೋದು. ಬಟ್ ನಿಮಗೆ ಡೈಲಿ ಆಫೀಸ್ ಬೇಕು, ಟ್ರಾಫಿಕಲ್ಲೆಲ್ಲ ಓಡಾಡಬೇಕಂದ್ರೂ ಕೂಡ ನಿಮಗೆ ಅದು ಹೆಲ್ಪ್ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಈ ಒಂದು ಬೈಕ್ನ ಟಾಪ್ 5 ಫೀಚರ್ಸ್ ಯಾವುದು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಒಂದು ಬೈಕಲ್ಲಿ ತುಂಬ ಇಷ್ಟ ಆಗುವಂಥ ಫೀಚರ್ ಏನು ಅಂದರೆ, ಫೀಚರ್ ಅಂತಲ್ಲ, ನೋಡುವಾಗಲೇ ತುಂಬ ಇಷ್ಟ ಆಗೋದು ಇದರ ಲುಕ್ ಅಂತ ಹೇಳ್ಬೋದು. ನಮಗೆ F77 ಗೊತ್ತು ನಮಗೆ, ಅಲ್ಟ್ರಾವೈಲೆಟ್ನ F77 ನಮಗೆಲ್ಲರಿಗೂ ಗೊತ್ತು. ಆ್ಯಂಡ್ ಇದು ಆ್ಯಕ್ಚುಲಿ X47. So ಅದನ್ನೇ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಚೇಸಿಸ್ ಎಲ್ಲ ಹೊಸದು, ಪ್ಲಾಟ್ಫಾರ್ಮ್ ಸೇಮ್ ಆಗಿರ್ಬೋದು, ಬಟ್ ಚೇಸಿಸ್ ಎಲ್ಲ ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ, ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಅದೆಲ್ಲಿ ಅಂದರೆ ನಮಗೆ ಈ ಒಂದು ಏರಿಯಾ ಏನಿದೆ ಇಲ್ಲಿ ನಮಗೆ ಇವಾಗ ಬ್ಯಾಟ್ರಿ ಎಕ್ಸ್ಪೋಸ್ಡ್ ಆಗಿದೆ. ಸೊ ನಮಗೆ ಅದರಲ್ಲಿ ತುಂಬ ಕವರ್ ಮಾಡಿದರು, ಇದರಲ್ಲಿ ಎಕ್ಸ್ಪೋಸ್ಡ್ ಆಗಿದೆ. ಇನ್ನೊಂದು ವಿಷಯ ಏನಂದರೆ ನಮಗೆ ಫ್ರಂಟಲ್ಲಿ ಒಂದು ಫೈಂಡರ್ ಕೊಟ್ಟಿದ್ದಾರೆ, ಸೇಮ್ ಹೆಡ್ಲ್ಯಾಂಪ್ ಇಟ್ಟಿದ್ದಾರೆ, ಆ್ಯಂಡ್ ನಮಗೆ ಇಲ್ಲಿ ಒಂದು ವಿಂಡ್ಶೀಲ್ಡ್ನ ಕೂಡ ಇಟ್ಟಿದ್ದಾರೆ. ಸೊ ಇದು ನಮಗೆ ರೈಡೆಲ್ಲ ಹೋಗೋಕೆ ತುಂಬ ಹೆಲ್ಪ್ ಆಗುತ್ತೆ ವಿಂಡಿಂದ ಪ್ರೊಟೆಕ್ಷನ್ ಪಡ್ಕೊಳ್ಳೋಕ್ಕೆ. ನಮಗೆ ಇದು ಒಂದು ಸಲ ಚಾರ್ಜ್ ಮಾಡಿದ್ರೆ ನಮಗೆ ಆ್ಯಕ್ಚುಲಿ 323 ಕಿಲೋಮೀಟರ್ನ ಒಂದು IDC range ಕೊಡುತ್ತೆ. ಸೊ ರಿಯಲ್ ವರ್ಲ್ಡಲ್ಲಿ ಏನಿಲ್ಲ ಅಂದ್ರೂ ಕೂಡ ಒಂದು 250ರಿಂದ 280 ಇಲ್ಲಾಂದರೆ ಆಲ್ಮೋಸ್ಟ್ 300 ಕೂಡ ತಗೋಬೋದು ಅಂತ ಅನ್ಸುತ್ತೆ. ಯಾಕೆಂದರೆ ಅದು ನಾವು ಅಷ್ಟು ನಾರ್ಮಲ್ ಆಗಿ ಇಕೋ ಮೋಡ್ ಏನಿದೆ ಅದರಲ್ಲಿ ಓಡಿಸಿದ್ರೆ, ಇದರಲ್ಲಿ ಗ್ಲೈಡ್ ಅಂತ ಏನು ಹೇಳ್ತಾರೆ ಅದನ್ನು. ಸೊ ಇಲ್ಲಿ ನಾವು ಫ್ಯೂಯಲ್ ಮತ್ತು ಇದಕ್ಕೆ ಕಂಪೇರ್ ಮಾಡಿ ನೋಡೋದಾದರೆ, ಸೊ ಆ್ಯಕ್ಚುಲಿ ನಾವು 100 ರೂಪಾಯಿ ಪೆಟ್ರೋಲ್ ಹಾಕಿದ್ರೆ 30 ಕಿಲೋಮೀಟರ್ ಒಂದು ಐಸ್ ಇಂಜಿನ್ ಓಡುತ್ತೆ. ಇದು ಆ್ಯಕ್ಚುಲಿ 10 to 12 units ಬೇಕಾಗುತ್ತೆ ಇದೊಂದು ಸಲ ಫುಲ್ ಚಾರ್ಜ್ ಆಗೋದಕ್ಕೆ. ಸೊ ಅಷ್ಟು ಚಾರ್ಜ್ ಆದರೆ 10 ಕಿಲೋವ್ಯಾಟ್ ಅವರ್ ಬ್ಯಾಟ್ರಿ ಇದೆ ಇದರಲ್ಲಿ. ಸೊ ಅದಷ್ಟು ಚಾರ್ಜ್ ಆಗೋಕ್ಕೆ 100 ರೂಪಾಯಿ ಬೇಕಾಗುತ್ತೆ. ಸೊ ಅದು ಫುಲ್ ಚಾರ್ಜ್ ಆದರೆ 300 ಕಿಲೋಮೀಟರ್ ಹೋಗುತ್ತೆ ಅಂದರೆ ಯೋಚನೆ ಮಾಡಿ, ಇಲ್ಲಿಂದ ನಾವು ಏನಿಲ್ಲ ಅಂದರೆ ನನ್ನ ಊರಿಗೆ ಹೋಗಿ ಬರ್ಬೋದು, ಬೇಕಾದ್ರೆ ಧರ್ಮಸ್ಥಳಕ್ಕೂ ಅಲ್ಲಿಗೆಲ್ಲ ಹೋಗಿ ಬರ್ಬೋದು, 300 ಕಿಲೋಮೀಟರ್ ಸಾಕು. ಸೊ ಅದು ಇದರ ಮೈನ್ ಆಗಿರುವಂಥ ವಿಷಯ. ಸೊ ರೇಂಜ್ ಬಗ್ಗೆ ಹೇಳಲೇಬೇಕು. ಅಲ್ಟ್ರಾವೈಲೆಟ್ನ ಎಲ್ಲ ಬೈಕ್ಗಳಾಗಿರ್ಬೋದು ಅಥವಾ ಈಗ ಇನ್ನೇನು ನೆಕ್ಸ್ಟ್ ಸ್ಕೂಟರ್ ಬರುತ್ತಲ್ಲ ಅದು ಕೂಡ ಅಷ್ಟು ನಮಗೆ ಒಳ್ಳೆ ರೇಂಜ್ ಕೊಡುವಂಥದ್ದು. ಆ್ಯಂಡ್ ರೇಂಜ್ ಬಗ್ಗೆ ಮಾತಾಡಿದ್ದು ಆ ಒಂದು ಕಾರಣಕ್ಕೆ. ಇದ್ರಲ್ಲಿ ಸಿಗುವಂತಹ ಮೂರನೇ ವಿಷಯ ಯಾವುದು ಅಂದರೆ, ಇದರಲ್ಲಿ ನಮಗೆ ಆ್ಯಕ್ಚುಲಿ ರಿವರ್ಸ್ ಮೋಡ್ ಕೂಡ ಸಿಗುತ್ತೆ. ಸೊ ಜಸ್ಟ್ ನೀವು ಇದರಲ್ಲಿ ಕೂತು ಈ ಒಂದು ಬೈಕ್ನ ಆನ್ ಮಾಡಿ, ಓಕೆ, ಸೊ ಈ ಒಂದು ಬೈಕ್ನ ಆನ್ ಮಾಡಿ ನೀವು ಮುಂದ್ಗಡೆ ಬ್ರೇಕ್ ಹಿಡಿದು ಈ ಒಂದು ಇಗ್ನಿಷನ್ ಬಟನ್ ಆನ್ ಮಾಡಿದ್ರೆ ಬೈಕ್ ಆನ್ ಆಗುತ್ತೆ. ಓಕೆ, ಸೊ ಇದು ಆನ್ ಆಗಿದೆ. ಸೊ ಇನ್ನು ನೀವು ಇದನ್ನ ರಿವರ್ಸ್ ಆನ್ ಮಾಡಬೇಕಂದ್ರೆ, ರಿವರ್ಸ್ ಮೋಡ್ ಹಾಕಬೇಕಾದ್ರೆ ನಾವು ಬ್ರೇಕ್ ಹಿಡಿದು ಇಲ್ಲೊಂದು ಓ ಅಂತ ಒಂದು ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ನಮಗೆ ಓಕೆ, ಲಾಂಗ್ ಪ್ರೆಸ್ ಮಾಡಬೇಕು. ಲಾಂಗ್ ಪ್ರೆಸ್ ಮಾಡಿದ್ರೆ ರಿವರ್ಸ್ ಆನ್ ಆಗುತ್ತೆ. ಸೊ ಈಗ ನೋಡಿ, ಜಸ್ಟ್ ಆಕ್ಸಿಲೇಟರ್ ಕೊಟ್ಟರೆ ಸಾಕು, ನೀವು ನೋಡಿ ಈ ರೀತಿ ರಿವರ್ಸ್ ಹೋಗುತ್ತೆ. ಆ್ಯಂಡ್ ಆ ರೀತಿ ಇಂಡಿಕೇಶನ್ ಕೂಡ ಬರುತ್ತೆ. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಬೇಕು ಅಂದ್ರೂ ಕೂಡ ನೀವು ಬ್ರೇಕ್ ಹಿಡಿದು ಜಸ್ಟ್ ಒಂದು ಸಲ ಪ್ರೆಸ್ ಮಾಡಿದ್ರೆ ಸಾಕು, ಆಕ್ಸಿಲೇಟರ್ ಕೊಟ್ಟರೆ ಮುಂದೆ ಫಾರ್ವರ್ಡ್ ಮೋಡ್ ಕೂಡ ಬರುತ್ತೆ. ಆ್ಯಂಡ್ ಆಫ್ ಮಾಡಬೇಕು ಅಂದರೆ ಮತ್ತೆ ಬ್ರೇಕ್ ಹಿಡಿದು ಇದನ್ನ ಲಾಂಗ್ ಪ್ರೆಸ್ ಮಾಡಿದ್ರೆ ಅದು ಆ್ಯಕ್ಚುಲಿ ಆಫ್ ಆಗುತ್ತೆ. ಸೊ ಹಾಗಾಗಿ ಇದು ತುಂಬ ಯೂಸ್ ಆಗುತ್ತೆ. ಎಲ್ಲಿ ಅಂದರೆ ನಮಗೆ ಇದು ಬ್ಯಾಟ್ರಿಲಿ ಇರೋದ್ರಿಂದ ಬೈಕ್ ಯೂಶ್ವಲಿ ಒಂದು ಸ್ವಲ್ಪ ವೆಯ್ಟ್ ಇದೆ. ಸೊ ಹಾಗಾಗಿ ಪಾರ್ಕ್ ಎಲ್ಲ ಮಾಡುವಾಗ ಅಲ್ಲಿಂದ ಒಂದು ಈ ರೀತಿಯಾದಂಥ ಜಾಗದಲ್ಲಿ ಪಾರ್ಕ್ ಮಾಡುವಾಗ ಅಲ್ಲಿಂದ ತೆಗಿಯೋಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ.
ಸೊ ಇದು ಇದರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಸೊ ಈ ಒಂದು ಬೈಕಲ್ಲಿ ಸಿಗುವಂಥ ಮತ್ತೊಂದು ಪ್ರಮುಖವಾದಂಥ ವಿಷಯ, ತುಂಬ ಇಷ್ಟ ಆಗಿರೋ, ತುಂಬ ಹೆಲ್ಪ್ಫುಲ್ ಆಗಿರೋ ವಿಷಯ ಏನು ಅಂದರೆ, ಇದ್ರಲ್ಲಿ ಆ್ಯಕ್ಚುಲಿ ನಮಗೆ ರೆಡಾರ್ ಟೆಕ್ ಕೂಡ ಬರುತ್ತೆ. ಸೊ ರೆಡಾರ್ ಅಂದರೆ ನಾವು ಈ ಕಾರಲ್ಲೆಲ್ಲ ಅಡಾಸ್ ಏನಿದೆ, ಸೊ ಆ ರೀತಿಯಾದಂಥ ಒಂದು ಫೀಚರ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ ಆಟೋಮೆಟಿಕ್ಕಾಗಿ ಡ್ರೈವ್ ಮಾಡ್ಕೊಂಡು ಹೋಗೋದೇನಲ್ಲ, ಬಟ್ ಅಡಾಸಲ್ಲಿ ನಮಗೆ ತುಂಬ ಒಂದಷ್ಟು ಫೀಚರ್ಗಳು ಬರುತ್ತೆ. ಸೊ ಇಲ್ಲಿದ್ರಲ್ಲಿ ನಮಗೆ ರೆಡಾರ್ ಇರೋದ್ರಿಂದ ಅಲ್ಟ್ರಾವೈಲೆಟ್ ಇರೋದನ್ನ ಹೈಪರ್ ಸೆನ್ಸ್ ರೆಡಾರ್ ಟೆಕ್ ಅಂತ ಕರೀತಾರೆ, ಅವಾಗ ಹೈಪರ್ ಸೆನ್ಸ್ ಟೆಕ್ ಅಂತ ಕರೀತಾರೆ. ಸೊ ಅದ್ರಲ್ಲಿ ನಮಗೆ 4 ಫೀಚರ್ ಬರುತ್ತೆ. ಸೊ ಆ ಒಂದು ಫೀಚರ್ನ ಯೂಸ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಅಂತ ನಮಗೆ ಇದರಲ್ಲಿ 2 ಕ್ಯಾಮ್ರಾ ಬರುತ್ತೆ. ಒಂದು ಮುಂದ್ಗಡೆ ಒಂದು ಕ್ಯಾಮ್ರಾ ಇದೆ ಆ್ಯಂಡ್ ಹಿಂದ್ಗಡೆ ಒಂದು ಕ್ಯಾಮ್ರಾ ಇದೆ. ಆ್ಯಂಡ್ ನಮಗೆ ಇಲ್ಲಿ ಸೆಕೆಂಡರಿ ಡಿಸ್ಪ್ಲೇ ಕೂಡ ಇದೆ. ಸೊ ಅದನ್ನು ಆ್ಯಕ್ಚುಲಿ ನಾವು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಓಡಿಸುವಂಥ ಟೈಮಲ್ಲಿ ನಮಗೆ ಹಿಂದ್ಗಡೆಯಿಂದ ಬರೋದು ಏನು ಬರ್ತಾ ಇದೆ ಅಂತ ಗೊತ್ತಾಗುತ್ತೆ, ಮುಂದ್ಗಡೆ ಏನು ಹೋಗ್ತಾ ಇದೆ ಅಂತ ಮುಂದ್ಗಡೆ ನೋಡ್ತೀವಲ್ಲ ಅದು ಗೊತ್ತಾಗುತ್ತೆ ಬಿಡಿ. ಸೊ ಹಾಗಾಗಿ ಹಿಂದ್ಗಡೆ ನಮಗೆ ನೋಡೋದಕ್ಕೆ ಇಲ್ಲಿ ನೋಡಿದ್ರೆ ಸಾಕು, ರಿಯರ್ ವ್ಯೂ ಮಿರರ್ ಕೂಡ ನೋಡೋದು ಬೇಡ, ಹಿಂದ್ಗಡೆ ಯಾವ ವೆಹಿಕಲ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಇದ್ರಲ್ಲಿ ನಮಗೆ ಲೇನ್ ಚೇಂಜ್ ಅಸಿಸ್ಟ್ ಇದೆ, ಓವರ್ಟೇಕ್ ಅಲರ್ಟ್ ಇದೆ, ರೇರ್ ಕೊಲಿಷನ್ ವಾರ್ನಿಂಗ್ ಇದೆ, ಹಾಗೆ ಬ್ಲೈಂಡ್ ಸ್ಪಾಟ್ ಮಾನಿಟರ್ ಕೂಡ ಇದೆ. ಈ 4 ಫೀಚರ್ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಓಡಿಸುವಾಗಂತೂ ನಿಮಗೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ಇದು ಕ್ಯಾಮ್ರಾದಲ್ಲಿ ನಾವಿದೆ ಆ್ಯಕ್ಚುಲಿ ಇದನ್ನ ಡ್ಯಾಶ್ ಕ್ಯಾಮ್ರಾ ಆಗಿ ಯೂಸ್ ಮಾಡ್ಕೊಬೋದು, ರೆಕಾರ್ಡು ಮಾಡ್ಕೊಬೋದು, ಬೇಕಾದ್ರೆ ಫೋಟೋಸ್ ಕೂಡ ತೆಗಿಬೋದು ನೀವು. ಇದೊಂದು ಪ್ರೈಸ್ ಬಗ್ಗೆ ಹೇಳಬೇಕಾದ್ರೆ ಈ ಒಂದು ಬೈಕ್ ಏನಿದೆ ನಮಗೆ ಎಕ್ಸ್ ಶೋರೂಮಲ್ಲಿ 2,75,000ಕ್ಕೆ ಸಿಗುತ್ತೆ. ಆ್ಯಂಡ್ ಇಂಟ್ರೊಡಕ್ಟರಿ ಪ್ರೈಸ್ ಆಗಿ ಫಸ್ಟ್ 1000 ಕಸ್ಟಮರ್ಸಿಗೆ 2,49,000ಕ್ಕೆ ಈ ಒಂದು ಬೈಕನ್ನ ಕೊಡ್ತಾ ಇದ್ದಾರೆ. ಅದನ್ನ ಫಸ್ಟ್ 1000 ಅಂತ ಹೇಳಿದ್ರು. ಸೊ ಹಾಗಾಗಿ ಏನಾಯಿತು ಅಂದರೆ ಒಂದೇ ದಿನದಲ್ಲಿ 3,000 ಬುಕ್ಕಿಂಗ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಆ ಒಂದು ಇನ್ನು ಮುಗೀತಲ್ಲ ಆಫರ್ ಅಂತ ಅಂದ್ಕೊಂಡಿರುವಾಗಲೇ ಅವ್ರು ಅದನ್ನ 5,000ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ 3,000 ಏನು ಬುಕ್ಕಿಂಗ್ ಆಗಿತ್ತಲ್ಲ, ಪ್ಲಸ್ 2,000 ಹಾಕಿದ್ದಾರೆ. ಹಾಗಾಗಿ ಈಗಲೂ ಕೂಡ ನಿಮಗೆ ಚಾನ್ಸ್ ಇದೆ, ಬೇಗ ಬುಕ್ ಮಾಡಿದ್ರೆ ನಿಮಗೆ ಈ ಒಂದು ಬೈಕ್ 2,59,000ಕ್ಕೆ ಸಿಗುತ್ತೆ. ಇದಿಷ್ಟು X47ನ ಟಾಪ್ 5 ಫೀಚರ್ಸು X47 cross ಓವರ್ನ. ಆ್ಯಂಡ್ ನಿಮಗೆ ಇದರಲ್ಲಿ ಯಾವ್ದು ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ.